ಗೊತ್ತಿದ್ದು ನಾವು ತಪ್ಪನ್ನು ಮಾಡಿದರೆ ಪಾಪ ಮಾಡಿದಂಗೆ, ಆದರೆ ಗೊತ್ತಿಲ್ಲದೆ ಏನಾದರೂ ತಪ್ಪನ್ನು ಮಾಡಿದರೆ ಅದೊಂದು ತಪ್ಪಾಗಿ ಉಳಿಯುತ್ತೆ. ಹಾಗಾಗಿ ನಮ್ಮಿಂದ ತಪ್ಪುಗಳಾಗ್ಬೋದು, ಆದರೆ ನಾವು ಪಾಪದ ದಿಕ್ಕಿಗೆ ಹೋಗೋದು ಹೋಗೋದಕ್ಕೆ ನಾವು ಯಾರೂ ಬದ್ಧರಿಲ್ಲ, ಸಿದ್ಧರಿಲ್ಲ.
ರಾಜ್ಯದಲ್ಲಿ ಜೆಡಿಎಸ್ ಅನ್ನ ಬೆಳೆಸಿದ್ದೇ ಜೆಡಿಯು. ಹೀಗಾಗಿ ಜೆಡಿಎಸ್ ಮುಖಂಡರ ಬೆಂಬಲದೊಂದಿಗೆ ರಾಜ್ಯದಲ್ಲಿ ಮತ್ತೆ ಜೆಡಿಯು ಪಕ್ಷವನ್ನ ಗಟ್ಟಿಯಾಗಿ ಬೆಳೆಸಲಾಗುವುದು. ಈ ನಿಟ್ಟಿನಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಸದ್ಯದಲ್ಲೇ ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರನ್ನ ಭೇಟಿ ಮಾಡಿ ಚರ್ಚಿಸಲಿದ್ದಾರೆ ಅಂತ ಜೆಡಿಯು ರಾಜ್ಯಾಧ್ಯಕ್ಷ ಮಹಿಮಾ ಜೆ ಪಟೇಲ್ ತಿಳಿಸಿದ್ದಾರೆ. ಕಲ್ಲಂಡೂರು ಗ್ರಾಮದ ಡಾಕ್ಟರ್ ಕೆ ನಾಗರಾಜ್ ಅವರ ಫಾರ್ಮ್ ಹೌಸ್ನಲ್ಲಿ ಜೆಡಿಯು ಪಕ್ಷದ ಸದಸ್ಯತ್ವ ಅಭಿಯಾನ ನೋಂದಣಿಗೆ ಚಾಲನೆ ನೀಡಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಜನತಾ ಪರಿವಾರ ರಾಜ್ಯದಲ್ಲಿ ಹಿಂದೆ ಉತ್ತಮ ಆಡಳಿತ ನಡೆಸಿದೆ. Ramakrishna Hegde, S R Bommai, H D Deve Gowda, J H Patel ಉತ್ತಮ ಸರ್ಕಾರ ನೀಡಿದ್ರು. ಅವರು ಹಾಕಿಕೊಟ್ಟ ಅಡಿಪಾಯದ ಮೇಲೆ ರಾಜ್ಯದಲ್ಲಿ ಜೆಡಿಯು ಪಕ್ಷಕ್ಕೆ ಪುನಶ್ಚೇತನ ನೀಡಲಾಗುತ್ತೆ ಅಂತ ಹೇಳಿದ್ರು. ಬೇರೆ ಬೇರೆ ಪಕ್ಷಗಳ ಪರಿಸ್ಥಿತಿ ನೋಡಿ ಆ ಪಕ್ಷಗಳು ಬೇಡ ಎಂಬ ತೀರ್ಮಾನಕ್ಕೆ ಹಲವು ನಾಯಕರು ಬಂದಿದ್ದಾರೆ. ರಾಜಕೀಯ ನಾಯಕರಲ್ಲದೆ ಕಲಾವಿದರು, ಸಾಹಿತಿಗಳು, ವಿವಿಧ ಕ್ಷೇತ್ರಗಳ ಮುಖಂಡರು ನಮ್ಮ ಪಕ್ಷದ ಕಡೆ ನೋಡುತ್ತಿದ್ದಾರೆ ಅಂತ ಹೇಳಿದ್ರು. ಮುಂಬರುವ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಲ್ಲಿ ಜೆಡಿಯು ಪಕ್ಷದಿಂದ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಲಾಗುತ್ತೆ. ಈಗಿನ ರಾಜಕೀಯ ವ್ಯವಸ್ಥೆ ಬಗ್ಗೆ ಜನರು ಗೊಂದಲ, ಅಸಹಾಯಕತೆ, ನಿರಾಶೆಯ ಭಾವನೆಯಲ್ಲಿದ್ದಾರೆ. ದೇಶದ ನೂರ ನಲವತ್ತು ಕೋಟಿ ಜನರಲ್ಲಿ ಮೂರು ಲಕ್ಷ ಜನರನ್ನ ತೃಪ್ತಿಯಿಂದ ಇರಬಹುದು ಅಷ್ಟೇ. ಹೊಸ ವ್ಯವಸ್ಥೆ ಉದಯವಾಗಲು ಇದು ಸಕಾಲ ಅನಿಸ್ತಾ ಇದೆ. ವ್ಯವಸ್ಥೆಯನ್ನ ಪರಿವರ್ತನೆ ಮಾಡಿ ಸುವ್ಯವಸ್ಥೆ ರೂಪಿಸಬೇಕಿದೆ. ಇದಕ್ಕೆ ತಿಳುವಳಿಕೆ ಹೊಂದಿರುವವರು, ಬುದ್ಧಿವಂತರು ಜನಪ್ರತಿನಿಧಿಗಳಾಗಬೇಕು. ಈ ನಿಟ್ಟಿನಲ್ಲಿ ಡಾಕ್ಟರ್ ಕೆ ನಾಗರಾಜ್ ಅವರನ್ನ ಆಗ್ನೇಯ ಪದವೀಧರ ಕ್ಷೇತ್ರದಿಂದ ಅಭ್ಯರ್ಥಿಯನ್ನಾಗಿ ಮಾಡಲಾಗಿದೆ. ಅವರನ್ನ ಎನ್ಡಿಎ ಬೆಂಬಲ ಅಥವಾ ಹೊರಗಿನಿಂದ ಬೆಂಬಲ ಪಡೆದು ಜೆಡಿಯುನಿಂದ ಕಣಕ್ಕಿಳಿಸಲಾಗ್ತಾ ಇದೆ ಅಂತ ಹೇಳಿದ್ರು. ಜೆಡಿಯು ಯುವ ಘಟಕದ ರಾಜ್ಯಾಧ್ಯಕ್ಷ ಡಾಕ್ಟರ್ ಕೆ ನಾಗರಾಜ್ ಮಾತನಾಡಿ, ಆಗ್ನೇಯ ಪದವೀಧರ ಕ್ಷೇತ್ರದಲ್ಲಿ ಈಗಾಗಲೇ ಒಂದು ಸುತ್ತು ಮುಗಿಸಿ ಎರಡನೇ ಸುತ್ತಿನ ಪ್ರಚಾರದಲ್ಲಿ ತೊಡಗಿದ್ದೇವೆ. ಅತಿ ಹೆಚ್ಚು ಮತದಾರರನ್ನ ನೋಂದಣಿ ಮಾಡಿಸಿದ್ದೇವೆ. ಕಳೆದ ಚುನಾವಣೆಯಲ್ಲಿ ನಾನು ರಾಷ್ಟ್ರೀಯ ಪಕ್ಷಕ್ಕಿಂತ ಅಧಿಕ ಮತ ಗಳಿಸಿದ್ದೆ. ಈ ಬಾರಿ ಮೈತ್ರಿ ಇರುವ ಕಾರಣ ನೂರಕ್ಕೆ ನೂರರಷ್ಟು ಗೆಲುವು ಸಾಧಿಸಲಿದ್ದೇನೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ನಿತಿನ್ ನಬೀನ್ ಬಿಹಾರದವರು, ಬಿಹಾರದ ಸರ್ಕಾರದಲ್ಲಿ ಸಚಿವರಾದವರು. ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ಹೀಗಾಗಿ ಮುಂಬರುವ ದಿನಗಳಲ್ಲಿ ನಮಗೆ ಸಹಾಯವಾಗಲಿದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ರಂಗನಾಥ, ರಮೇಶ್ ಗೌಡ, ಕಲಾವತಿ, ನಳಿನಿಗೌಡ, ಮೈನಾವತಿ, ಮನೋಜ್, ಮಂಜು, ಯಾರಬ್, ವೆಂಕಟಾಚಲಪತಿ, ಶೈಲಕುಮಾರ್ ಸೇರಿದಂತೆ ಹಲವರು ಮುಖಂಡರು ಹಾಜರಿದ್ದರು.
ಜೊತೆಗೆ ನಾವೆಲ್ಲರೂ ಒಟ್ಟಾಗಿ ಇವತ್ತೊಂದು ಜೊತೆ ಕುತ್ಕೊಂಡು ಒಂದಷ್ಟು ಭವಿಷ್ಯದ ಬಗ್ಗೆ ನಮಗೇನು ಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಂತನೆ ಮಾಡೋದಕ್ಕೂ ಒಂದು ಅವಕಾಶ ಅಂತಂದೇಳಿ ನಾನು ಅಂದ್ಕೊಂಡಿದ್ದೀನಿ. ನಮಗೆ ರಾಜಕಾರಣ ಅಂದರೆ ಏನು ಅನ್ನೋದ್ರ ಬಗ್ಗೆ ಒಂದು ಸಣ್ಣದೊಂದು ಲೇಖನನೂ ಬರೆದಿದ್ದೀನಿ ನಾನು. ಈಗ ರಾಜಕಾರಣ ಅಂತಂದರೆ ನಾವು ಒಂದು ಕೆಲವೇ ಕೆಲವು ಜನ ಅದು ಬದ್ಧತೆಯಿಂದ ನಿಂತ್ಕೊಂಡು ಭವಿಷ್ಯದಲ್ಲಿ ಏನು ಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಿದರೆ ಆ ಥರದ್ದೊಂದು ಭವಿಷ್ಯನ ಕಟ್ಟೋದಕ್ಕೆ ಸಾಧ್ಯತೆ ಇದೆ. ನಮಗೆ ನಾವು ಭಾಳಷ್ಟು ನಾವು ಪ್ರಪಂಚದಲ್ಲಿ ಏನು ನಡೀತಿದೆ ಅನ್ನೋದ್ರ ಕಡೆಗೆ ಹೆಚ್ಚು ಗಮನ ಕೊಡ್ತಿದ್ದೀವಿ. ಈಗೇನಾಗ್ತಿದೆ, ದಿನ ಪೇಪರ್ ಓದ್ತೀವಿ, ಟಿ ವಿ ನೋಡ್ತೀವಿ, ಅಲ್ಲಿ ಆಗ್ತಾ ಇರೋದಕ್ಕೆ ಒಂಥರ ರಿಯಾಕ್ಷನ್ ಅನ್ನೋ ಥರ, ಅಲ್ಲಿ ಆಗ್ತಾ ಇರೋದಕ್ಕೆ ಒಂದು ಪ್ರತಿಕ್ರಿಯೆ ಅನ್ನೋ ಥರ ನಾವು ಭಾಳಷ್ಟು ನಮ್ಮ ಆಲೋಚನೆಗಳು, ನಮ್ಮ ನಡವಳಿಕೆಗಳು ಎಲ್ಲವೂ ಪ್ರತಿಕ್ರಿಯಾತ್ಮಕ ನಡವಳಿಕೆಗಳು, ಆಲೋಚನೆಗಳಾಗಿದ್ದಾವೆ. ಪ್ರಪಂಚದಾಗ ಏನೋ ನಡೀತಿದೆ, ಅಯ್ಯ ಅವ್ರು ಸರಿಯಿಲ್ಲ, ಇವ್ರು ಸರಿಯಿಲ್ಲ, ಅವ್ರ ತಪ್ಪು ಇವ್ರ ತಪ್ಪು ಅಂತಂದೇಳಿ ಬೇರೆಯವ್ರನ್ನ ನಾವು ಬೈಕೊಂಡು ಹೊರಟಿದ್ದೀವಿ. ಆಮೇಲೆ ಆಡಳಿತ ಪಕ್ಷ ವಿರೋಧ ಪಕ್ಷ ಅಂತಂದರೆ ಏನು ಅಂದರೆ ಜಗಳ ಮಾಡೋದು, ಒಬ್ರನ್ನೊಬ್ರು ಬೈಯೋದೇ ರಾಜಕಾರಣ ಅಂತಂದೇಳಿ ಎಲ್ಲ ಪಕ್ಷಗಳು ಯೋಚನೆ ಮಾಡ್ತಿದ್ದಾವೆ. ನಾವು ನಾವೇನು ಒಂದು ನಮ್ಮ ಸಿದ್ಧಾಂತಗಳು ಅಂತಂದೇಳಿ ನಮ್ಮ ಹೇಳ್ತಿದ್ರು, ನಮ್ಮ ನಾಗರಾಜ್ ಅವರು ಹೇಳ್ತಿದ್ರಲ್ಲ, ನಮ್ಮ ಪಕ್ಷದ ಏನು ಸಿದ್ಧಾಂತ ಅಂತಂದರೆ ನಾವು ಯಾರನ್ನೋ ದೂರೋದಕ್ಕೆ ದೂಷಿಸೋದಕ್ಕೆ ಹೋಗೋದಕ್ಕಿಂತ ನಾವು ಏನು ಮಾಡಬಲ್ವಿ, ನಮ್ಮ ಶಕ್ತಿ ಏನು, ನಾವೇನು ಈ ರಾಜ್ಯಕ್ಕೆ ಕೊಡಬಲ್ವಿ, ಅಥವಾ ನಮ್ಮ ಸುತ್ತಮುತ್ತ ಇರುವಂಥವ್ರು, ನಮ್ಮ ಪಕ್ಷದಲ್ಲಿರುವಂಥ ನಮ್ಮ ಪಕ್ಷದ ಕುಟುಂಬದಲ್ಲಿರುವಂಥವ್ರಿಗೆ ನಾವೇನು ಯಾವ ಥರದಿಂದ ಸಹಕಾರ ಕೊಡಬಲ್ವಿ, ಇದ್ರ ಬಗ್ಗೆ ಹೆಚ್ಚು ಚಿಂತನೆ ಮಾಡ್ತಾ ನಾವು ಮುಂದೆ ನಿಧಾನಕ್ಕೆ ಇದನ್ನು ಒಂದು ದೊಡ್ಡ ಕುಟುಂಬ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ನಾವು ಮುಂದೆ ಬರೋ ದಿನಗಳಲ್ಲಿ ನಮ್ಮ ಸಂಯುಕ್ತ ಜನತಾದಳದ ಒಂದು ಅದರ ಬೆಂಬಲಿತ ಸರ್ಕಾರ ಆಗ್ಬೋದು, ಅಥವಾ ಜನತಾದಳ ಸಂಯುಕ್ತ ಜನತಾದಳದ ಸರ್ಕಾರನೇ ಆಗ್ಬೋದು, ಅದನ್ನು ಮಾಡಬೇಕು ಅನ್ನೋಂಥ ಒಂದು ಅದು ಮಹದಾಕಾಂಕ್ಷೆ ಅಂತಂದು ಅನಿಸುತ್ತೆ, ದೊಡ್ಡ ಆಕಾಂಕ್ಷೆ ಇದು ಅಂತ ಅನಿಸುತ್ತೆ. ಆದರೆ ಅದನ್ನು ನಮ್ಮ ಹೃದಯದಲ್ಲಿ ಇಟ್ಕೊಂಡು, ಆದರೆ ನಾವ್ಯಾರೋ ಏನೋ ಆಗಬೇಕು ಅಂತಂದು ಯೋಚನೆ ಮಾಡ್ಕೊಂಡು ನಾವು ಅಧಿಕಾರಕ್ಕೆ ಬರಬೇಕು ಅಂತ ಅನ್ನಲ್ಲ. ಸಾವಯವ ರಾಜಕಾರಣ ಅಂತಂದರೆ ನಾವು ಸಾವಯವ ಕೃಷಿ, ನಮ್ಮ ಪರಿಸರದ ಬಗ್ಗೆ ಕಾಳಜಿ. ಇಲ್ಲಿ ಇಲ್ಲಿ ಭಾಳ ಖುಷಿ ಆಗೋದೇನು ಅಂತಂದರೆ ಇಲ್ಲಿ ಪರಿಸರ ಅದು ಬರೀ ಬೆಟ್ಟ ಗುಡ್ಡನೇ ಇರಲಿ, ಪ್ರಕೃತಿನ ನಾವು ಹೆಚ್ಚು ಅದ್ರ ಕಡೆ ಗಮನ ಕೊಡೋಂಥದ್ದು ಬಹಳ ಮುಖ್ಯ. ಪ್ರಕೃತಿನ ಉಳಿಸ್ಕೊಳೋಂಥದ್ದು, ಬೆಳೆಸ್ಕೊಳೋಂಥದ್ದು, ನಾವು ಕೃಷಿನ ಸಾವಯವ ನೈಸರ್ಗಿಕ ಕೃಷಿ ಕಡೆ ಹೋಗುವಂಥದ್ದು, ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋಂಥದ್ದು ಭಾಳ ಮುಖ್ಯ. ಇವತ್ತಿನ ಊಟ ನಮ್ದೆಲ್ಲರದು ಆರೋಗ್ಯ ಕಾಪಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾವು ರಾಜಕಾರಣ ಅನ್ನೋಂಥದ್ದನ್ನು ಡಾಕ್ಟರ್ ನಾಗರಾಜ್ ಹೇಳಿದ ಹಾಗೆ ಇದು ಒಂಥರ ಹಳಿ ತಪ್ಪಿದ ರೈಲು ಅಥವಾ ಹುಚ್ಚಿಡಿದರ ಕುದುರೆ ಮೇಲೆ ಕುತ್ಕೊಂಡಂಗಿರುತ್ತೆ. ಸರ್ಕಾರಗಳು ಅಂದರೆ ಹುಚ್ಚಿಡದ ಕುದುರೆ ಮೇಲೆ ಇದ್ದಂಗಿದೆ. ನಾವೆಲ್ಲ ಅದ್ರ ಮೇಲೆ ಹತ್ಕೊಂಡು ಹೊರಟಿದ್ದೀವಿ. ಅದು ಯಾವ ದಿಕ್ಕಿಗೆ ಹೋಗುತ್ತೋ ಏನೋ ಗೊತ್ತಾಗದಂಥ ಪರಿಸ್ಥಿತಿ ಒಳಗಿದ್ದೀವಿ. ಇದಕ್ಕೊಂದು ಸರಿಯಾದ ಒಂದು ಮಾರ್ಗದರ್ಶನ ಮಾಡೋಂಥದಕ್ಕೆ ನಾವು ಸಂಯುಕ್ತ ಜನತಾದಳದವರು ತಿಳುವಳಿಕೆಸ್ತರು. ನಮಗೆ ಒಂದು ವಿವೇಕ ಇದೆ, ಯಾವುದು ಸರಿ ಯಾವುದು ತಪ್ಪು ಅನ್ನೋದ್ರ ಬಗ್ಗೆ ಒಂದು ವಿವೇಕ ಇದೆ. ನಾವು ತಪ್ಪು ಅಂತ ಗೊತ್ತಿದ್ದು ನಾವು ಅದನ್ನೇ ಮಾಡ್ತಾ ಇದ್ರೆ ಅದು ನಾವು ಪಾಪ ಮಾಡಿದಂಗೆ. ಗೊತ್ತಿದ್ದು ನಾವು ತಪ್ಪನ್ನು ಮಾಡಿದರೆ ಪಾಪ ಮಾಡಿದಂಗೆ. ಆದರೆ ಗೊತ್ತಿಲ್ಲದೆ ಏನಾದರೂ ತಪ್ಪನ್ನು ಮಾಡಿದರೆ ಅದೊಂದು ತಪ್ಪಾಗಿ ಉಳಿಯುತ್ತೆ. ಹಾಗಾಗಿ ನಮ್ಮಿಂದ ತಪ್ಪುಗಳಾಗ್ಬೋದು, ಆದರೆ ನಾವು ಪಾಪದ ದಿಕ್ಕಿಗೆ ಹೋಗೋದು ಹೋಗೋದಕ್ಕೆ ನಾವು ಯಾರೂ ಬದ್ಧರಿಲ್ಲ, ಸಿದ್ಧರಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಪಕ್ಷದ ಸದಸ್ಯತ್ವ ಅಭಿಯಾನವನ್ನು ಈಗ ಇಲ್ಲಿಂದ ಪ್ರಾರಂಭ ಮಾಡಿದ್ದೀವಿ. ರಾಜ್ಯದಾದ್ಯಂತ ನಾವು ಪ್ರವಾಸ ಮಾಡಿ ಸದಸ್ಯತ್ವವನ್ನು ಮಾಡೋಂಥದ್ದು.
ಕರ್ನಾಟಕದಾದ್ಯಂತ ನಾವು ಕರ್ನಾಟಕದಾದ್ಯಂತ ಇವತ್ತು ನಾವೊಂದು ಮೆಂಬರ್ಶಿಪ್ಪನ್ನು ಮಾಡೋದಕ್ಕೆ ಇಲ್ಲೂ ಸಹ ಅಂದರೆ ಈಗ ಮೊನ್ನೆ ಇಪ್ಪತ್ತ ಐದನೇ ತಾರೀಕಿಂದ ಡಿಸೆಂಬರ್ ಸ್ಟಾರ್ಟ್ ಆಯಿತು. ಇನ್ನು ಮೆಂಬರ್ಶಿಪ್ಪನ್ನು ನಾವು ಮಾಡಲೇಬೇಕಾಗುತ್ತೆ. ಮುಖ್ಯವಾಗಿ ಮಹಿಳೆಯರು ಮತ್ತು ಯುವಕರನ್ನ ನಾವು ಒಂದು ನಮ್ಮ ಪಕ್ಷದ ಸಿದ್ಧಾಂತಗಳನ್ನು ಅವರಿಗೆ ತಿಳಿಸಿ ಅವರನ್ನ ಪಕ್ಷಕ್ಕೆ ನಾವು ಬರ್ಮಾಡ್ಕೋಬೇಕಾಗಿ ಬಂದಿದೆ. ಮುಖ್ಯವಾಗಿ ಏನಪ್ಪಾ ಅಂದ್ರೆ ಈ ಒಂದು ನಮ್ಮ ಪಕ್ಷದ ಸಿದ್ಧಾಂತ ಒಂದು ಭ್ರಷ್ಟಾಚಾರ ರಹಿತವಾಗಿ ಆಡಳಿತವನ್ನು ಕೊಡಬೇಕು. ಅದ್ರ ಜೊತೆಗೆ ಇನ್ನು ಸರ್ವೋದಯದ ಒಂದು ಕಾನ್ಸೆಪ್ಟ್. ಏನು ಸರ್ವೋದಯ ಅಂದ್ರೆ ಉತ್ತಮ ಆರೋಗ್ಯ, ಜನಗಳಿಗೆ ಬೇಕಾಗಿರೋದು ಆರೋಗ್ಯ, ಉತ್ತಮವಾದಂಥ ಆರೋಗ್ಯ ಅಂದ್ರೆ ಅವ್ರಿಗೆ ಫ್ರೀ ಆಫ್ ಕಾಸ್ಟ್ ಸಿಗಬೇಕಾಗಿರೋದು ಆರೋಗ್ಯ, ಆ ಜೊತೆಗೆ ಶಿಕ್ಷಣ, ಈ ಎರಡು ಮೇನು ಜನಗಳಿಗೆ ಬೇಕಾಗಿದೆ. ಅದಾದ ನಂತರ ಪರಿಸರನೂ ಬೇಕು. ಏನೀಗ ನಿಮಗೆಲ್ಲ ಗೊತ್ತಿದೆ, ವಾಯು ಮಾಲಿನ್ಯ ತುಂಬಾ ಜಾಸ್ತಿ ಆಗ್ತಾ ಇದೆ. ಅದನ್ನ ನಾವು ಯಾಕಂದ್ರೆ ಈಗ ಬರ್ತಕ್ಕಂಥ ಒಂದು ಏನು ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳೆಲ್ಲ ಬರ್ತಾ ಇರೋದೆಲ್ಲ ಈ ಒಂದು ಪರಿಸರ ಮಾಲಿನ್ಯದಿಂದ. ಅದನ್ನು ಸಹ ಮುಂದಿನ ಪೀಳಿಗೆಗಳಿಗೆ ಅದರಿಂದ ತುತ್ತಾಗಬಾರ್ದು. ಏನೋ ಒಂದು ಪರಿಸರ ಮಾಲಿನ್ಯದಿಂದ ಉಂಟಾಗ್ತಕ್ಕಂಥ ಆ ರೋಗಗಳಿಗೆ ಬಲಿಯಾಗಬಾರ್ದು ನಮ್ಮ ಜನಾಂಗ, ಮುಂದಿನ ಪೀಳಿಗೆ. ನಾವಲ್ಲ, ನಮ್ಮ ಮುಂದೆ ಮುಂದಿನ ನಾವು ಯಾವತ್ತೇ ಆಗಲಿ ನಾವೇನೋ ಒಂದು ರಾಜಕೀಯ ಮಾಡ್ಬೇಕಾದ್ರೆ ಸಾಹೇಬ್ರು ಹೇಳ್ತಿದ್ದಾರೆ, ಬರೀ ನಮಗೋಸ್ಕರ ನಾವು ಮಾಡ್ಕೋಬಾರ್ದು, ಮುಂದಿನ ನಮ್ಮ ಪೀಳಿಗೆ ಏನಿರುತ್ತೆ ಆ ಪೀಳಿಗೆ ಅದಕ್ಕೆ ಒಳ್ಳೇದಾಗಬೇಕು. ಅಂದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಅವರು ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಮಹೇವ ಪಟೇಲ್ ಸರ್ ಅವರ ಒಂದು ತತ್ವ ಸಿದ್ಧಾಂತ. ಆ ಒಂದು ನಿಟ್ಟಿನಲ್ಲಿ ಪರಿಸರ, ಆರೋಗ್ಯ, ಕೃಷಿ, ಈಗೆಲ್ಲ ಬರೀ ಕೆಮಿಕಲ್ಸ್ ಹಾಕಿ ನಾವು ಬೆಳೀತಾ ಇರ್ತಕ್ಕಂಥ ಒಂದು ತರಕಾರಿಗಳನ್ನ ಮತ್ತೆ ಹಣ್ಣುಗಳನ್ನ ನಾವು ತಿಂದು ಈಗಾಗಲೇ ಬಹಳಷ್ಟು ಜನಕ್ಕೆ ಕಿಡ್ನಿ ಸಂಬಂಧಿತ, ಲಿವರ್ ಸಂಬಂಧಿತ ಕಾಯಿಲೆಗಳು, ಮಧು ಮಧುಮೇಹ ಮತ್ತೆ ರಕ್ತದ ಒತ್ತಡಗಳು ಜಾಸ್ತಿ ಆಗ್ತಾ ಇದೆ. ಇವೆಲ್ಲ ಆಗಬಾರ್ದು, ಮುಂದಿನಲ್ಲಿ ಎಲ್ಲರೂ ಸಹ ಸಾವಯವ ಕೃಷಿಯನ್ನ ಬೆಳಿಬೇಕು ಅಂತೇಳಿ ಅದನ್ನು ಒತ್ತು ಕೊಡ್ತಾ ಇದ್ದಾರೆ. ಜೊತೆಗೆ ಕೃಷಿ ಬಗ್ಗೆ ಏನು ಹೊಸ ಹೊಸ ಆವಿಷ್ಕರಣೆಗಳನ್ನ ಮಾಡಿ ಹೇಗೆ ಬೆಳಿಬೋದು ಬೆಳೆಗಳನ್ನ ಅಂತೇಳಿ ಅದ್ರ ಬಗ್ಗೆ ಕೃಷಿ ಮತ್ತು ಜೊತೆಗೆ ಆಡಳಿತ, ಈ ಒಂದು ಐದು ಅಂಶಗಳನ್ನ ಇಟ್ಕೊಂಡು ಮಹೇಶ್ ಪಟೇಲ್ ಸರ್ ಅವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಜೆ ಡಿ ಯು ಪಕ್ಷವನ್ನು ಮತ್ತೆ ನಾವು ಪುನಶ್ಚೇತನಗೊಳಿಸಬೇಕು. ಏನಿದೇನು ಈಗ ಹೊಸದಾಗಿ ಇರ್ತಕ್ಕಂಥ ಪಕ್ಷ ಅಲ್ಲ, ಅತಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಇದ್ದಂಥ ಪಕ್ಷ. ಕಾರಣಾಂತರಗಳಿಂದ ಒಂದು ಸ್ವಲ್ಪ ಆಯ್ತು, ಹಿನ್ನಡೆ ಆಗಿದೆ ಪಕ್ಷಕ್ಕೆ. ಆದ್ರೆ ಮುಂದಿನ ದಿನಗಳಲ್ಲಿ ನಾವು ಪಕ್ಷವನ್ನ ನಾವೆಲ್ಲ ಸೇರಿ ಉತ್ತಮರು ನೋಡಿ, ಕಾಮನ್ ಆಗಿ ಬೇರೆ ಕಡೆ ಹೋದಾಗ ಬೇರೆ ಪಕ್ಷದಲ್ಲಿ ಎಲ್ಲ ಬೇರೆ ತರ ಒಂಥರ ಕಾರ್ಯಕರ್ತಾರೆ, ಬಟ್ ನಮ್ಮಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಈ ಮುಂದಿನ ಬರುವ ದಿನಗಳಲ್ಲಿ ಜೆ ಡಿ ಪಕ್ಷವನ್ನ ಮತ್ತೆ ಬಲಿಷ್ಠಗೊಳಿಸ್ಬೇಕಂತೇಳಿ ನಾವೆಲ್ಲ ಸಂಕಲ್ಪವನ್ನು ತೊಟ್ಟಿದ್ವಿ. ಎಲ್ಲರೂ ಸಹ ಈ ಒಂದು ಪಕ್ಷಕ್ಕೆ ಸದಸ್ಯತ್ವದ ಮೆಂಬರ್ಶಿಪ್ಪನ್ನು ತಗೊಂಡು ಪಕ್ಷಕ್ಕೆ ಆ, ದುಡಿಬೇಕು. ಮತ್ತೆ ಇದು ನಾವು ನಾನು ದುಡಿದ್ರೆ ನಾನು ಎಮ್ ಎಲ್ ಎ ಆಗಬೇಕು, ಎಮ್ ಎಲ್ ಸಿ ಆಗಬೇಕು, ಎಂ ಪಿ ಆಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಪಕ್ಷಕ್ಕೆ ಇಟ್ಟರೇನು ನಾಯಕರಾಗೋದು ಸಮಾಜ ಸೇವೆ. ಆ, ರಾಜಕೀಯ ಅನ್ನೋದು ಆಕ್ಚುಲಿ ಸಮಾಜ ಸೇವೆ. ಆದರೆ ಈಗ ಬಿಸ್ನೆಸ್ ಆಗಿದೆ ಅಷ್ಟೇ, ಅದು ಬಿಸ್ನೆಸ್ ಆಗಿದೆ. ಬಿಸ್ನೆಸ್ ದುಡ್ಡನ್ನು ಹಾಕಿ ದುಡ್ಡನ್ನು ತಗೊಳ್ತಕ್ಕಂಥ ಒಂದು ಬಿಸ್ನೆಸ್ ಆಗಿದೆ. ಅದಲ್ಲ, ಮೊದಲೆಲ್ಲ ಇದ್ದಿದ್ದೆಲ್ಲ ಸಮಾಜ ಸೇವೆ ಮಾಡಕ್ಕೆ ಬರ್ತಾ ಇದ್ರು ನಾಯಕರುಗಳು. ಅವನ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ಹ್ಮ್ ಕೈ ಎತ್ತಿ ಮುಗಿತಿದ್ರು. ಒಬ್ಬ ಎಮ್ ಎಲ್ ಎ ಬರ್ತಾರೆ, ಒಬ್ಬ ಮಿನಿಸ್ಟರ್ ಬರ್ತಾರೆ ಅಂದ್ರೆ ಅವ್ರ ಬಗ್ಗೆ ಅಪಾರವಾದಂಥ ಒಂದು ಪ್ರೀತಿ, ಆ ವಿಶ್ವಾಸ, ಮತ್ತೆ ಅವ್ರನ್ನ ಕಂಡ್ರೆ ಒಂದು ಗೌರವ ಇರ್ತಾ ಇತ್ತು. ಈಗ ಹಂಗಲ್ಲ, ಅವ್ರ ಮುಂದೆನೇ ಬೈತಾರೆ ಮತ್ತೆ ಅವ್ರಿಗೆ ರಿವರ್ಸ್ ಹೊಡಿತಾ ಇರ್ತಾರೆ ಎಲ್ಲ ಎಮ್ ಎಲ್ ಎಗಳಿಗೆ, ಎಂ ಪಿಗಳಿಗೆ ಮತ್ತೆ ಮಿನಿಸ್ಟರ್ಗಳಿಗೆ. ಆ ಥರ ಆಗಬಾರ್ದು. ಮುಂಬರೋ ದಿನಗಳಲ್ಲಿ ನೀವು ಸಹ ಎಮ್ ಎಲ್ ಎಗಳಾಗಕ್ಕೆ, ಎಂ ಪಿಗಳಾಗೋದಕ್ಕೆ ಅದೆಲ್ಲ ಒಂದು ಅವಕಾಶ ಇರುತ್ತೆ. ಅಂದ್ರೆ ಉತ್ತಮವಾದಂಥ ನಾವು ನಾಯಕರಾಗಿ ಉತ್ತಮ ಸಮಾಜವನ್ನ ನಾವು ಕ್ರಿಯೇಟ್ ಮಾಡೋದಕ್ಕೆ, ಅಂದ್ರೆ ಆ, ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡೋಣ. ನಿರ್ಮಾಣ ಮಾಡೋಕ್ಕೆ ನಾವೆಲ್ಲ ಭದ್ರಾಗಿರೋಣ. ಅದರಲ್ಲಿ ಮುಖ್ಯವಾಗಿ ಮಹಿಳೆಯರು ಮತ್ತೆ ಸಾಹೇಬರು ಹೇಳ್ತಿದ್ದಾರೆ, ಮ- ಮಹಿಳೆಯರಿಗೆ ಮತ್ತೆ ಯಾವಾಗಲೂ ಯುವಕರಿಗೆ ಪ್ರಾಧಾನ್ಯತೆ ಕೊಡಬೇಕು ಅಂತ ಹೇಳಿ. ಆ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಜೆ ಡಿ ಯು ಪಕ್ಷ ಹೆಚ್ಚಾಗಿ ಮಹಿಳೆ ಮತ್ತೆ ಇವರಿಗೆ ಏನಕ್ಕೆ ಆ, ಯುವ ಯುವಕರಿಗೆ ಹೆಚ್ಚಿನ ಒಂದು ಒತ್ತನ್ನು ನಾವು ನೀಡೋಕ್ಕೆ ನಾವೆಲ್ಲ ರೆಡಿ ಇದ್ದೀವಿ. ಹಂಗಾಗಿ ಎಲ್ಲ ಮೆಂಬರ್ಶಿಪ್ಪನ್ನು ಸ್ಟಾರ್ಟ್ ಆಗುತ್ತೆ ಆ ಮುಂಬರುವ ದಿನಗಳಲ್ಲಿ. ಇದು ಈಗ ಏನು ನಾವು ಜೆ ಡಿ ಯು ಅನ್ನೋದು ರಾಷ್ಟ್ರೀಯ ಮಟ್ಟದಲ್ಲಿ ಎನ್ ಡಿ ಎದ ಒಂದು ಭಾಗ ಆಗಿದೆ. ಅಂದರೆ ಅಲ್ಲಿ ಏನು ನಮ್ಮ ನಿತೀಶ್ ಕುಮಾರ್ ಅವರು ಏನಿದ್ದಾರೆ, ಅವರು ಅಲ್ಲಿ ಬಿ ಜೆ ಪಿ ಜೊತೆ ಸರ್ಕಾರವನ್ನು ಸೇರಿ ಇದು ಮಾಡಿದ್ದಾರೆ.